Hello, welcome to my YouTube channel ರೈತ ಮಿತ್ರ. ನಾನು ಮಹೇಶ್. ಈ ಗಿಡ ನೋಡಿ, ಈ ಗಿಡ ಸದೃಢವಾಗೇ ಇದೆ. ಯಾಕೆ ತೋರಿಸ್ತಾ ಇದ್ದೀನಿ ಅನ್ನೋದನ್ನು ಹೇಳ್ತೀನಿ. ಇದು ರಿಸಲ್ಟ್ನಲ್ಲಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ನಾನು ಮಾಡಿರೋವಂಥ ಕೆಲಸ, ಆ ಕೆಲಸಕ್ಕೆ ಯಾವ ರೀತಿ ಒಂದು ಗಿಡ ಎಷ್ಟು ಹಮ್ಕೊಂಡಿದ್ರೂ ಡೆವಲಪ್ ಆಗಬಹುದು ಅಂತ ತೋರಿಸ್ತಾ ಇದ್ದೀನಿ. ದಯಮಾಡಿ ಮರ ಕಡಿಬೇಡಿ ಅರ್ಜೆಂಟಿಗೆ. ಅದು ಪಾಡಿಗೆ ಅದಿರುತ್ತೆ, ಅದ್ರ ಪಾಡಿಗೆ ಅದಿದ್ದು ಅದನ್ನು ಬೆಳೆಯೋಕ್ಕೆ ಬಿಡಿ. ಬೆಳೆಯೋಕ್ಕೆ ಬಿಟ್ಟಾಗ ನಿಮಗೆ ಫಸಲು ಬಂದೇ ಬರುತ್ತೆ ಅನ್ನೋದನ್ನು ತೋರ್ಸೋದಕ್ಕೋಸ್ಕರ, ಪ್ಲಸ್ ಅದಕ್ಕೆ ಬೇಕಾಗಿರೋಂಥ ಒಂದು ಏನು ಕೇರ್ ಟೇಕಿಂಗ್ ಇದೆ ಅದನ್ನು ಮಾಡೋಣ. ಅದು ಮಾಡಿದಾಗ ಆ ಗಿಡದಲ್ಲಿ ಫಸಲು ಬಂದರೆ, ಸುಮ್ಮನೆ ಯಾರೋ ಹೇಳಿದ್ರು ಕಿತ್ತಾಕು ಅಂಥೇಳಿ ಅದರಲ್ಲಿ ಏನು ಬರುತ್ತೆ ಮಹಾ, ಇಷ್ಟೇ ಸಣ್ಣಗಿದೆ ತಲೆ, ಅದು ಹೋಯ್ತಿನ್ನು ಅದರಲ್ಲಿ ಇನ್ನೇನು ಉಳಿಯುತ್ತೆ ಅಂಥೇಳಿ ಎಲ್ಲ ಹೆದರ್ಸಿರ್ತಾರೆ, ಗೊತ್ತಾಯ್ತಾ? ಆ ರೀತಿ ಹೆದರಿಕೆಯ ಇದಕ್ಕೆ ನೀವು ಯಾವತ್ತೂ ಕಿವಿಗೊಡಬೇಡಿ. ನೀವು ಸ್ವಂತ ಅನುಭವಿಸಿ ಅದನ್ನು. ನೋವಿದ್ದರೂ ನೀವೇ ಅನುಭವಿಸ್ಕೊಳ್ಳಿ, ಸುಖ ಇದ್ದರೂ ನೀವೇ ಅನುಭವಿಸ್ಕೊಳ್ಳಿ. ಆದರೆ ಅನುಭವಿಸ್ಕೊಂಡಾಗ ನಿಮಗೆ ಅನುಭವ ಬರುತ್ತಲ್ಲ, ಅನುಭವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅನುಭವ ಬರಬೇಕಾದ್ರೆ ಇಂಥ ವೀಡಿಯೋಗಳನ್ನು ನೀವು ನೋಡಿದಾಗ, ಅಂದರೆ ನಾನು ಈ ಹಿಂದೆ ನಿಮಗೆ ಸುಮಾರು ವೀಡಿಯೋಗಳನ್ನು ಇದು ಬಿಟ್ಟಿದ್ದೀನಿ, ಬಿಡ್ತಾಯಿದ್ದೀನಿ, ಬಿಡ್ತೀನಿ ಕೂಡ, ಬಿಟ್ಟಿದ್ದೀನಿ ಕೂಡ. ಅದರಲ್ಲಿ ಏನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಹಿಂಗೆ ಬೆಂಡಾಗುತ್ತೆ, ಹಂಗೆ ಬೆಂಡಾಗುತ್ತೆ, ಇಷ್ಟೇ ಇಷ್ಟು ಉದ್ದ ಸುಳಿ ಇದೆ, ಅದು ಮುಂದೆ ನಾನು ಗಿಡ ಮಾಡ್ತೀನಿ ಅಂತೆಲ್ಲ ಹೇಳಿದ್ದೀನಿ. ಅಯ್ಯ ಇವನು ಬರೀ ಹೇಳ್ತಾನೆ, ಅದು ಆಗೋದು ಇನ್ಯಾವಾಗಲೋ, ನಾನು ಸುಮ್ಮನೆ ಮಾಡೋದಾಗುತ್ತೆ, ನಾನು ದುಡ್ಡು ಕಳ್ಕೊತೀನಿ ಅಂತೇಳಿ ಎಲ್ಲ ತಿಳ್ಕೊಂಡಿರ್ತಾರೆ. ಇದಕ್ಕಂತ ಏನು ಹೆಚ್ಚಿಗೆ ದುಡ್ಡು ಬೇಕಾಗಲ್ಲ. ನಾವು ನಮ್ಮ ಮನೆಯಲ್ಲಿರೋವಂಥ ಪರಿಕರಗಳಿಂದ, ನಮ್ಮ ಸ್ವಂತ ನಮ್ಮ ಜಾಗದಲ್ಲಿರೋವಂಥ ಪರಿಕರಗಳಿಂದನೇ ಮತ್ತು ಮನೆಯಲ್ಲಿ ಮಾಡೋವಂಥ ರಸಾವರಿಯಲ್ಲೇ ನಾನು ಇದರಲ್ಲಿ ಮೇಲಕ್ಕೆ ಎತ್ಕೊಂಡಿರೋದು ಎಲ್ಲ ಗಿಡಗಳನ್ನು. ನಾನು ಹೊರಗಡೆಯಿಂದ ಸಗಣಿ ಗೊಬ್ಬರ ತರಿಸಿ ಹಾಕ್ಸಿಲ್ಲ. ಯಾಕೆಂದರೆ ನನಗೆ ಹೊರಗಡೆ ಸಗಣಿ ಗೊಬ್ಬರಕ್ಕಿಂತ ನನ್ನ ಭೂಮಿಲಿ ಬೀಳೋ ಅಂಥ ಏನು ಇದಿದೆ ವೇಸ್ಟ್ಸು, ಅದ್ರ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಸಾಕು, ನನಗೆ ಇಳುವರಿ ಬರುತ್ತೆ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಪ್ಲಸ್ ಬೇಕಾಗುತ್ತೆ, ಬೇಡ ಅಂತ ಹೇಳಲ್ಲ, ಅದೊಂದು ಮೈನಸ್ ಇದೆ ನಾನು ಮಾಡಿರೋದು, ನಾನು ಒಪ್ಕೊತೀನಿ. ಸಗಣಿ ಗೊಬ್ಬರ ಬೇಕೇ ಬೇಕು ಅಥವಾ ಸಾವಯವದ ಟೈಪದ್ದು ಯಾವುದಾದ್ರೂ ಒಂದು ಬೇಕೇ ಬೇಕು ಅಂತ. ಆದರೆ ಆ ಸಾವಯವ ನಾವೇ ಯಾಕೆ ನಮ್ಮ ಭೂಮಿ ಒಳಗೆ ಮಾಡ್ಕೋಬಹುದು ಬಾರ್ದು, ಇನ್ನೊಬ್ರಿಗೆ ಯಾಕೆ ನಾವು ಜೋತು ಬೀಳಬೇಕು? ಯಾಕೆ ನಮ್ಮ ಕೃಷಿ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಲ್ಲ. ನಾನು ಮಾಡ್ತಾ ಇರೋದು ಏನು, ನನ್ನ ಕೃಷಿ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದ್ದಾಗ ಅಥವಾ ನೋವು ಅನುಭವಿಸಿದ್ರೆ ಇಲ್ಲೇ ಅನುಭವಿಸ್ತೀನಿ, ನನಗೆ ಹೆಚ್ಚಿಗೆ ಆಸೆ ಬೇಡ, ನಾನು ಇದರಲ್ಲಿ 10 ಕಿಲೋ 10 kg ತಗೊಂತೀನಿ ಸಾಕು, ಅವನು ಪಕ್ಕದವನು 20 kg ತಗೊಂಡ್ರೆ ತಗೊಳ್ಳಿ, ನಾನು ಇವತ್ತು ಸದ್ಯಕ್ಕೆ ನಾನು 10 kgಗೆ ಬರ್ತೀನಿ, ಆನಂತರ ಬೇಕಿದ್ರೆ 20 kgಗೆ ಹೋಗೋಣ, ಅದರಲ್ಲಿ ಒಂದು ಸ್ವಲ್ಪ ಉಳಿತಾಯ ಮಾಡ್ಕೊಂಡು ಅದರಲ್ಲಿ ನಾವು ಗೊಬ್ಬರ ಗೂಡು ತಂದ್ಕೊಂಡು ಮುಂದೆ ಡೆವಲಪ್ ಮಾಡ್ಕೊಳ್ಳೋಣ ಅಂಥೇಳಿ ಹೋಗಲ್ಲ. ನಾವು ಇವತ್ತೇ ಎಲ್ಲವನ್ನು ಹಾಕ್ಬಿಟ್ಟು ನಾಳೆನೇ ನಾವು ಬಂದ್ಬಿಡುತ್ತನೋ ಅನ್ನೋ ರೀತಿಲಿ ನಾವು ಖರ್ಚು ಮಾಡ್ತೀವಿ. ಆ ರೀತಿ ಖರ್ಚು ಮಾಡಬಾರ್ದು. ದಯಮಾಡಿ ಮಿತವಾಗಿ ಹಾಕಿ, ಸಗಣಿ ಬೇಡ ಅಂತ ಹೇಳಲ್ಲ, ಮಿತವಾಗಿ ಹಾಕಿ. 3 ವರ್ಷಕ್ಕೆ ಒಂದು ಸಾರಿನೋ, 2 ವರ್ಷಕ್ಕೆ ಒಂದು ಸಾರಿನೋ, ಒಂದು ಕುಕ್ಕೆ ಹಾಕೋ ಕಡೆ ಅರ್ಧ ಕುಕ್ಕೆನೋ ಅಥವಾ ಹಾಕಿ ಹಾಕಿ, ಬೇಡ ಅನ್ನಲ್ಲ. ಅದ್ರ ಜೊತೆ ಜೊತೆಗೆ ನಮ್ಮ ಗಿಡದ ನಿರ್ವಹಣೆ ನಮ್ಮ ಕೈಯಲ್ಲಿರುತ್ತೆ, ನಾವು ಅದನ್ನು ಮಾಡಬೇಕಾಗ್ತದೆ. ಯಾಕೆಂದರೆ ಈಗ ನಾವು ಇದರಲ್ಲಿ ಯಾವ ರೀತಿ ಮತ್ತೊಂದು ರೀತಿಲಿ ತೊಂದರೆ ಅನುಭವಿಸ್ತೀವಿ ಅಂದರೆ ಕೂಲಿ ಆಳು ರೂಪದಲ್ಲಿ. ಇವತ್ತು ಮೊದಲು ಕೂಲಿ ಕೇವಲ 200-300 ರೂಪಾಯಿಗೆ ಬರ್ತಾಯಿದ್ರು, ಇವತ್ತು 700-800 ರೂಪಾಯಿ ಆಗಿದೆ. ಇನ್ನು ಮುಂದಾದರೂ ನಾವು ಎಚ್ಚರಿಕೆಯಿಂದ ನಮ್ಮ ಒಂದು ವಿಸ್ತೀರ್ಣ ಚೌಕಟ್ಟು ಹಾಕ್ಕೊಳ್ಳೋಣ. ಚೌಕಟ್ಟು ಹಾಕ್ಕೊಂಡು ಅದರ ಮೂಲಕ ನಾವು ನಮ್ಮ ಗಿಡಗಳನ್ನು ಮೇಲೆತ್ಕೊಳ್ಳೋಣ. ಹೆಂಗಂದ್ರೂ ಕಷ್ಟದಲ್ಲಿದ್ದೀವಿ, ಇವತ್ತು ಗಂಜಿ ಕುಡಿತಾ ಇದ್ದೀವಿ ಅಂದರೆ ನಾಳೆ ಒಂಚೂರು ಮುದ್ದೆ ಸಿಗೋ ಹಂಗಾಯ್ತು ಅಥವಾ ಅನ್ನ ಸಿಗೋ ಹಂಗಾಯ್ತು ಅಂದರೆ ನಾವು ರೊಟ್ಟಿ ದಾಲು ಹೋಗೋದು ಬೇಡ ಹೋಟ್ಲುಗಳಿಗೆ. ಇನ್ನೂ ತಾಳ್ಮೆಯಿಂದ ನಾವು ನಮ್ಮ ಒಂದು ಆರ್ಥಿಕತೆಯನ್ನು ಭದ್ರ ಮಾಡ್ಕೋತಾ ನಮ್ಮ ತೋಟನ ಮೇಲೆ ಎತ್ಕೊಳ್ಳೋಣ. ಆದರೆ ಈ ಗಿಡ ಇಂಪ್ರೂವ್ ಆಗಿರೋದನ್ನು ನೋಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ ಇಲ್ಲಿ ಅಲ್ಲಿ ಬೆಂಡಾಗಿರೋದು ನಿಮಗೆ ಗೊತ್ತಿದೆ. ನಾನು ಬೆಂಡಾಗುತ್ತೆ ಬೆಂಡಾಗುತ್ತೆ, ಅಲ್ಲಿ ಬೆಂಡಾಗಿ ಮೇಲಕ್ಕೆ ಬರುತ್ತೆ ಅಂತ ಮೇಲಕ್ಕೆ ಬಂದಿದೆ. ಹೌದಾ? ಎಷ್ಟು ಬೆಂಡಾಗಿದೆ ಅನ್ನೋದನ್ನು ನೋಡಿರಿ. ಇಲ್ಲಿ ಎಳದು ತೋರಿಸ್ತೀನಿ ನಿಮಗೆ ಯಾವ ಮಟ್ಟದಲ್ಲಿ ಹೊಡೆತ ತಿಂದಿತ್ತು ಅನ್ನೋದು ನಿಮ್ಗೆ ಅರ್ಥ ಆಗಲಿ ಅಂತ ಇದನ್ನು ತೋರಿಸ್ತಾ ಇದ್ದೀನಿ. ಈ ರೀತಿ ಆಗಿತ್ತು. ಇದು ನನ್ನ ರಸಾವರಿ ಮತ್ತು ರಾಸಾಯನಿಕ ಮತ್ತು ಗಿಡ ನಿರ್ವಹಣೆಯಲ್ಲಿ ನಾನು ಉಳಿಸ್ಕೊಂಡಿದ್ದೀನಿ. ಈಗ ಸದ್ಯಕ್ಕೆ ಇದಕ್ಕೇನು ಮಾಡಿಲ್ಲ, ಇದಕ್ಕೆ ನಂಬರು ಹಾಕಿಲ್ಲ ನಾನು, ರಿಸಲ್ಟಲ್ಲಿ ನಾನು ಇಟ್ಕೊಂಡಿದ್ದೀನಿ. ಈಗ ಪ್ರಸ್ತುತ ಆ ಗಿಡದಲ್ಲಿ ಎಷ್ಟು ಗೊನೆ ಇದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ನೋಡ್ಕೊಂಡಾಗ ನಿಮಗೆ ಅರ್ಥ ಆಗ್ತದೆ. ಅಂಥ ತೆಳ್ಳನೆ ಗಿಡ ಏನು ಬಿಡುತ್ತೆ ಮಹಾ ಅಂತ ಹೇಳಿರೋ ಅಂಥ ರೈತರುಗಳಿಗೆ ತಿಳಿಸ್ಬೋದು. ನೋಡಪ್ಪ, ಈ ರೀತಿ ಗೊನೆ ಹಿಡಿಯುತ್ತೆ ಮುಂದೆ. ನೋಡಿದ್ದೀನಿ ನಾನು ಇವರದ್ದು, ನಾನು ಉಳಿಸ್ಕೊಂಡ್ರೆ ನಾನು ಈ ರೀತಿ ಮಾಡ್ಕೋಬಹುದು ಅಂತ ನೀವು ಧೈರ್ಯ ತಗೋಬೋದು. ನೋಡಿರಿ, ಇದರಲ್ಲಿ ಎಷ್ಟು ಗೊನೆ ಇದೆ ಅನ್ನೋದನ್ನು ನೀವೇ ನೋಡ್ಕೊಳ್ಳಿ. ನೋಡಿ, ಈಗಲೇ 1, 2, 3, 4 ಗೊನೆ ಹೊರಗಡೆ ಬಂದಿದೆ. ಸಣ್ಣ ಸಣ್ಣ ಗುಳ್ಳಿದೆ. ಅದು ಈ ಮಳೆ, ಈ ಚಳಿ, ಈಗ ಬಿಸಿಲು ಇವಕ್ಕೆಲ್ಲ ತಡೆದು ಎಷ್ಟು ಕಾಳು ಉಳಿಯುತ್ತೆ ನಾನು ಹೇಳೋಕ್ಕಾಗಲ್ಲ. ಆದರೆ ಇದರಲ್ಲಿ 2 ಗೊನೆ ಅಂತೂ ಬಲವಾಗಿ ಬರುತ್ತೆ, ಇನ್ನೆರಡು ಗೊನೆ ಸಣ್ಣ ಸಣ್ಣ ಗೊನೆ ಬರುತ್ತೆ. ಮಿನಿಮಮ್ ಅದು 10 kg ಅಂತೂ ಇದರಲ್ಲಿ ಬರಬಹುದು, ಇನ್ನೂ ಜಾಸ್ತಿನೂ ಬರ್ಬೋದು, ಹೇಳೋಕ್ಕೆ ಬರಲ್ಲ. ಗೊತ್ತಾಯ್ತಾ? ಬರುತ್ತೆ, ಬರದಲ್ಲೇ ಏನಿಲ್ಲ. ಆದರೆ ಮೇಲ್ಗಡೆ ತೂಕ ಜಾಸ್ತಿ ಆದರೆ, ಅಂದರೆ ನೀವು 20 kg ಗಟ್ಟಲೆ ನಾವು ಬೆಳಿತೀನಿ ಅಂತ ಕೆಳಗಡೆ ಜಾಸ್ತಿ ಗೊಬ್ಬರ ಗೂಡು ಕೊಟ್ಟು ಅದಕ್ಕೆ ಬಲ ಕೊಟ್ಟು ಕೆಳಗಡೆಯಿಂದ ಚೆನ್ನಾಗಿ ಬರೆಸ್ತೀನಿ ಅಂತ ಹೋದರೆ, ಈ ಜಾಗ ತೋರಿಸೋದಲ್ಲ, ನನಗೆ ಆಗಿದೆ ಕೆಲವು ಗಿಡಗಳು ಹೋದ ವರ್ಷದಲ್ಲಿ ಚೆನ್ನಾಗೇ ಬೆಳೆದಿದ್ದೆ, ಒಳ್ಳೆ ಇಳುವರಿನೂ ಇತ್ತು, 7-8 ಗೊನೆ ಇತ್ತು ಒಂದೊಂದು ಗಿಡದಲ್ಲಿ. ಈ ರೀತಿ ಏನು ತೆಳ್ಳಗಾಗಿದೆ, ಆ ಜಾಗ ಮುರ್ಕೊಂಡು ಬಿದ್ದಿದೆ, ಆ ಜಾಗದಲ್ಲೇ ಮುರ್ಕೊಂಡು ಬಿದ್ದಿದೆ ಭಾರಕ್ಕೆ, ಗಾಳಿ ಮಳೆಗೆ. ಆ ರೀತಿ ಆಗಬಾರ್ದು ಅಂದರೆ ನಾವು ಸ್ವಲ್ಪ ಆಸೆಯನ್ನು ಕಡಿಮೆ ಮಾಡಬೇಕಾಗ್ತದೆ ಇಂಥ ಗಿಡಗಳಿಗೆ. ಅದು ಎಷ್ಟು ಹಿಡ್ಕೊಳಕ್ಕೆ ಸಾಧ್ಯನೋ ಅಷ್ಟು ಹಿಡಿಸೋಣ, ಪ್ಲಸ್ಸು ಅದರಲ್ಲೇ ತೃಪ್ತಿ ಪಟ್ಕೊಳ್ಳೋಣ. Thank you very much.